ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ತಮ್ಮ, ಅಣ್ಣ, ಗೆಳೆಯ, ಹಿತೈಷಿ. ಬಂಧುಗಳೇ, ನಾಡಿದ್ದು ಅಂದರೆ ಗುರುವಾರ ಹದಿನೈದನೇ ತಾರೀಕು ಏನು ನಮ್ಮ ನಮ್ಮ ದೇಶದ ಹಬ್ಬ, ನಮ್ಮ ಹಬ್ಬ, ಸ್ವತಂತ್ರ ದಿನಾಚರಣೆ ಬರ್ತಾ ಇದೆ. ದಯವಿಟ್ಟು ಆ ಒಂದು ಹಬ್ಬಕ್ಕೆ ಎಲ್ಲರೂ ವಿಜೃಂಭಣೆಯಿಂದ ತಯಾರಾಗಿ ಎಲ್ಲರೂ ಮಾಡಿ. ಏಕೆಂದರೆ ಏನು ನಾವು ಹಬ್ಬಗಳು, ಈ ಸಾಂಸ್ಕೃತಿಕ ಹಬ್ಬ ಏನು ಮಾಡ್ತೀವಿ, ಈಗ ಒಂದು ಪೂಜೆ ಪುನಸ್ಕಾರ ಮಾಡಿ ಈಗ ವರಮಹಾಲಕ್ಷ್ಮಿ ಹಬ್ಬ ಏನು ಬರ್ತಾ ಇದೆ, ಅದಕ್ಕೆ ಏನು ನಾವು ಸಂಭ್ರಮ ಸಡಗರ ಖರೀದಿ ಏನು ಒಂದು ಮಾಡ್ತೀವಿ, ಅದರಲ್ಲಿ ಒಂದು ಅರ್ಧದಷ್ಟಾದ್ರು ಕೂಡ ಈ ಕಡೆಯೂ ಗಮನ ನಮ್ಮ ಮಹಿಳೆಯರಾಗ್ಬೋದು ಮತ್ತು ಪುರುಷರಾಗ್ಬೋದು, ದಯವಿಟ್ಟು ಗಮನ ಕೊಡಿ. ಏಕೆಂದರೆ ನಮ್ಮ ದೇಶದ ಹಬ್ಬ, ನಮ್ಮ ಹಬ್ಬ ಇದು ಸ್ವಾತಂತ್ರ್ಯ ದಿನ ದೇಶ. ಇಲ್ಲ ಸ್ವಾತಂತ್ರ್ಯನೇ ಸಿಕ್ಕಿಲ್ಲ ಅಂದರೆ ನಾವು ಯಾವುದೇ ಹಬ್ಬ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಎಲ್ಲರೂ ಸಂಭ್ರಮಾಚರಣೆಯನ್ನು ಸ ಭಾಗವಹಿಸೋಣ, ಎಲ್ಲರೂ ಜೋರಾಗಿ ಮಾಡೋಣ. ಮತ್ತು ಎಲ್ರಿಗೂ ಕೂಡ ಈ ಒಂದು ಸ್ವತಂತ್ರ ದಿನಾಚರಣೆಯ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಮತ್ತು ಒಂದು ಮಾಹಿತಿ ಏನು ಆ ಒಂದು ಸ್ಕೂಲ್ಗಳಲ್ಲಾಗ್ಬೋದು, ಬೇರೆ ಇದರ ಕಾಲೇಜುಗಳಲ್ಲಿ ಒಂದು ಕಾರ್ಯಕ್ರಮಕ್ಕೆ ಫ್ಲಾಗನ್ನು ತಗೊಬನ್ನಿ ಅಂತ ಹೇಳಿರ್ತಾರೆ ಟೀಚರ್ಗಳು. ಹಾಗಾಗಿ ದಯವಿಟ್ಟು ಪೇರೆಂಟ್ಸ್ಗಳು ಅಂಗಡಿಗಳಲ್ಲಿ ಈ ಕಡಿಮೆ ರೇಟಿಗೆ ಸಿಗುತ್ತೆ ಅಂತೇಳಿ ಪ್ಲ್ಯಾಸ್ಟಿಕ್ಕು ಫ್ಲಾಗ್ಗಳನ್ನು ತಗೊಳ್ತಾರೆ. ಆಲ್ಮೋಸ್ಟ್ ಆಲ್ ಬಂದ್ ಮಾಡಿದ್ದಾರೆ ಸರ್ಕಾರದಿಂದ, ಎಲ್ಲೂ ಮಾರ್ಕೆಟಲ್ಲಿ ಇಲ್ಲ, ಆದರೂ ಕೆಲವೊಂದು ಕಡೆ ಬಂದಿದೆ. ಹಾಗಾಗಿ ಒಂದು ಐದು ರೂಪಾಯಿ ಜಾಸ್ತಿ ಆದ್ರೂ ಬಟ್ಟೆ ಬ್ಯಾಗನ್ನು ತಗೊಳ್ಳಿ. ಅದನ್ನು ಈ ವರ್ಷವೂ ಯೂಸ್ ಮಾಡ್ಬೋದು, ಮತ್ತು ಬರೋ ವರ್ಷವೂ ಯೂಸ್ ಮಾಡ್ಬೋದು. ಅದನ್ನು ಫೋಲ್ಡ್ ಮಾಡಿಟ್ಟರೆ ಹಾಗೆ ಪ್ರತಿ ವರ್ಷ ಯೂಸ್ ಆಗುತ್ತೆ, ನಿಮಗೆ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಪ್ಲ್ಯಾಸ್ಟಿಕ್ ಫ್ಲಾಗನ್ನು ತಗೊಳ್ಳೋದ್ರಿಂದ ಎಲ್ಲಿ ಬೇಕಲ್ಲಿ ಎಸಿತಾರೆ, ಕಾಲಲ್ಲಿ ತುಳಿತಾರೆ, ಕಸಿಗಾಕ್ತಾರೆ. ದಯವಿಟ್ಟು ಆ ರೀತಿ ನಮ್ಮ ತಾಯಿಗೆ ನಾವೇ ಅವಮಾನ ಮಾಡೋದು, ಅಪಮಾನ ಮಾಡೋದು ಬೇಡಿ, ಅನ್ಯಥಾ ಭಾವಿಸ್ಬಾರ್ದು. ಹಾಗಾಗಿ ಎಲ್ಲರೂ ಇದೊಂದು ತಪ್ಪನ್ನು ಮಾಡಬಾರ್ದು. ಮತ್ತು ಇತ್ತೀಚಿನ ದಿನಗಳಲ್ಲಿ ಮಾಸ್ಕ್ ಬಂದಿದೆ, ನಮ್ಮ ತ್ರಿವರ್ಣ ಧ್ವಜ ಏನಿದೆ ನಮ್ಮ ಭಾರತ ಮಾತೆದು, ಹಾಗಾಗಿ ಅದೇ ಮೂರು ಬಣ್ಣದಲ್ಲಿ ಕೇಸರಿ, ಬಿಳುಪು, ಹಸಿರು ಬಣ್ಣದಲ್ಲಿ ಧ್ವಜ ಬಂದಿದೆ. ದಯವಿಟ್ಟು ಯಾರು ಆ ಮಾಸ್ಕನ್ನು ಧರಿಸ್ಬಾರ್ದು. ಏಕೆಂದರೆ ನಾವು ಉಸಿರಾಡ್ತೀವಿ, ಹಾಗಾಗಿ ಮೂಗು ಬಾಯಿಂದ ಉಸಿರಾಡು ನಮ್ಮ ತಾಯಿಗೆ ಅಗೌರವ ತೋರಬಾರ್ದು ಅಂತ ಅದೊಂದು ಮನವಿ ಮಾಡ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ತಾಯಿ ಭಾರತ ಮಾತೆ ಎಲ್ಲ ನನ್ನ ಭಾರತೀಯರಿಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಿ ಸುಖದ ದಿನಗಳನ್ನು ನೀಡಲಿ. ನಮ್ಮ ಭಾರತ ದೇಶ ಪ್ರಪಂಚದಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ, ಎಲ್ಲ ಭಾಗದಲ್ಲೂ ಹೆಸರುವಾಸಿಯಾಗಲಿ ಅಂತ ಹೇಳ್ತಾ ಈ ಒಂದು ನನ್ನ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ತೆ.